ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಶಿಶುನಾಳ ಶರೀಫರ ತತ್ವಪದ ಗಿರಣಿ ವಿಸ್ತಾರ ನೋಡಮ್ಮ ಕುರಿತು ಚರ್ಚೆ ಮಾಡೋಣ. ತತ್ವಪದವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ಗಮನಿಸೋದಾದರೆ, ಶಿಶುನಾಳ ಶರೀಫರು ಕನ್ನಡದ ಮೊದಲ ಮಹಮ್ಮದೀಯ ಕವಿ, ಸಂತ ಕವಿಯಾಗಿದ್ದಾರೆ. ಹರಿಹರ ಅಜರ ತತ್ವಗಳ ತ್ರಿವೇಣಿ ಸಂಗಮವಾಗಿದ್ದಾರೆ. ಜಾತಿ ಮತ ಪಂಥ ಪಂಗಡಗಳ ಗಡಿಯನ್ನು ದಾಟಿ ನಿಂತ ಅನುಭಾವಿ ಹಾಗೂ ಅವಧೂತ ಅಂತೇಳಿ ನೋಡ್ತೀವಿ. ಸಂತ ಶಿಶುನಾಳ ಶರೀಫ ಇವರ ಕಾಲ ಸಾವಿರದ ಎಂಟುನೂರ ಹತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಸ್ಥಳ ಶಿಶುವಿನ ಹಾಳಗ್ರಾಮ, ಶಿಗ್ಗಾವಿ ತಾಲೂಕು, ಹಾವೇರಿ ಜಿಲ್ಲೆ. ತಂದೆ ಇಮಾಮ್ ಹಜರತ್, ತಾಯಿ ಅಂಜುಮಾ ಅಂತೇಳಿ ಗಮನಿಸ್ತೀವಿ. ಹೆಂಡತಿ ಫಾತಿಮಾ. ಶಿಶುನಾಳ ಶರೀಫರ ಗುರುಗಳು ಗುರುಗೋವಿಂದ ಭಟ್ಟ. ಶರೀಫರ ಬಿರುದು ಕರ್ನಾಟಕದ ಕಬೀರ ಎಂದು ನಾವು ಕನ್ನಡಿಗರು ರೀತಿಯಿಂದ ಗುರುತಿಸ್ತೇವೆ. ಶಿಶುನಾಳ ಶರೀಫರ ಗೀತೆಗಳು ಮೇಲ್ನೋಟಕ್ಕೆ ನಮ್ಮ ದಿನನಿತ್ಯದ ಜೀವನದ ಘಟನೆಗಳನ್ನು ನಿರೂಪಿಸುವ ಹಾಗೆ ಕಾಣ್ತಾವೆ. ಅವುಗಳಿಗೆ ತಾತ್ವಿಕ ಅರ್ಥದ ಅಥವಾ ದಾರ್ಶನಿಕ ಒಂದು ಆಯಾಮ ಅಂತಕ್ಕಂಥದ್ದು ನಾವು ಅವರ ಗೀತೆಗಳಲ್ಲಿ ಗಮನಿಸ್ಬೋದು. ದಿನನಿತ್ಯದ ಸಂಗತಿಗಳೇ ಆಧ್ಯಾತ್ಮಿಕದ ಮೆರುಗನ್ನು ಪಡೆದು ಪಾರಮಾರ್ಥದ ದೃಷ್ಟಿಯ ರೂಪಕಳ ರೂಪಕಗಳಾಗಿ ಕಂಡುಬರ್ತವೆ. ಶರೀಫರು ಆಡಿದ ಪದಗಳು ಧಾರವಾಡ ಜಿಲ್ಲೆಯ ಆಡುಭಾಷೆಯ ಶೈಲಿಯಲ್ಲಿರ್ತಕ್ಕಂಥದ್ದು ಇಲ್ಲಿ ಗಮನಾರ್ಹವಾಗಿ ನಾವು ನೆನಪಿನಲ್ಲಿಡಬೇಕಾಗಿರ್ತಕ್ಕಂಥ ಸಂಗತಿ. ಈ ಕೆಲವು ತತ್ವಪದಗಳಲ್ಲಿ ದೇವಸ್ತುತಿಯ ಪದಗಳಿದ್ದರೆ ಕೆಲವು ಪದಗಳು ಬೋಧನೆಯ ಪದಗಳಾಗಿ ನಾವು ಗಮನಿಸ್ತೀವಿ. ಕೆಲವು ಉರ್ದು ಭಾಷೆಯಲ್ಲೂ ಕೂಡ ಸಿಗ್ತವೆ. ಶರೀಫರು ವಿಮರ್ಶಾತ್ಮಕವಾಗಿ ಅವರು ಸಮಾಜವನ್ನು ತಮ್ಮ ಸೂಕ್ಷ್ಮ ದೃಷ್ಟಿಯಿಂದ ಗ್ರಹಿಸ್ತಕ್ಕಂಥದ್ದು ಅವರ ಗೀತೆಗಳಲ್ಲಿ ನಾವು ಗಮನಿಸ್ಬೋದು. ಹಾಗಾಗಿ ಪ್ರಸ್ತುತ ಈ ಗಿರಣಿ ವಿಸ್ತಾರ ನೋಡಮ್ಮ ಈ ಭಾಗವನ್ನು ಶಿಶುನಾಳ ಶರೀಫರ ಗೀತೆಗಳು ಎಂಬ ಸಂಪಾದಿತ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ.
ಇವರ ಕಣ್ಣಿಗೆ ಬಿದ್ದ ವಸ್ತುಗಳ ಮೇಲೆ ಅವರದೊಂದು ಯಾವಾಗಲೂ ಕೂಡ ಒಂದು ವಿಮರ್ಶಾತ್ಮಕವಾಗಿರ್ತಕ್ಕಂಥ ನೆಲೆಗಳು ಕಂಡುಬರ್ತವೆ. ಆಗ ತಾನೇ ಹುಬ್ಬಳ್ಳಿಯಲ್ಲಿ ಹತ್ತಿಯನ್ನು ಇಂಜುವ ಗಿರಣಿ ಮಿಲ್ ಪ್ರಾರಂಭವಾಗಿರುತ್ತೆ. ಇಂತಹ ಯಾಂತ್ರಿಕ ಗಿರಣಿ ನಮ್ಮವರಿಗೆ ಸೋಜಿಗದ ವಸ್ತುವಾಗಿ ಕಾಣುತ್ತೆ. ಶರೀಫರು ಸಹ ಈ ಗಿರಣಿಯನ್ನು ಕಂಡು ಬೆರಗಾಗಿ ತನ್ನ ಸಖಿಗೆ ವರ್ಣಿಸುವ ರೀತಿಯಲ್ಲಿ ಪದ್ಯ ಅಂತಕ್ಕಂಥದ್ದು ರಚನೆಯಾಗಿದೆ. ಹಾಗಾಗಿ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಭಾರತದಾದ್ಯಂತ ಪ್ರಾರಂಭವಾದ ಯಾಂತ್ರಿಕ ಗಿರಣಿಗಳು ಅವುಗಳ ಸ್ಥಾಪನೆಯ ಹಿನ್ನೆಲೆಯಲ್ಲಿ ಶರೀಫರು ತಮ್ಮ ಹಾಡಿನ ಮೂಲಕ ಇಲ್ಲಿ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಮನುಷ್ಯನ ದೇಹಕ್ಕೂ ಮತ್ತು ಗಿರಣಿಗೂ ಒಂದು ಸಾಮ್ಯತೆಯನ್ನು ಈ ಕವಿತೆಯಲ್ಲಿ ಚರ್ಚೆ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಮೊದಲಿಗೆ ಇಡೀ ಕವಿತೆಯನ್ನು ನಾವು ಒಮ್ಮೆ ಓದೋಣ. ಆ ನಂತರದಲ್ಲಿ ಒಂದೊಂದು ಪದ್ಯಭಾಗವನ್ನು ಕುರಿತು ನಾವು ಚರ್ಚೆಯನ್ನು ಮಾಡೋಣ. ಗೀತೆ ಹೀಗಿದೆ. ಗಿರಣಿ ವಿಸ್ತಾರ ನೋಡಮ್ಮ, ಇದಕ್ಕೆ ಪರಾಕು ಮಾಡಮ್ಮ. ಧರಣೀಪತಿ ಮಹಾರಾಣಿ ದೊರೆಗಳು ಕರ್ನಾಟಕ ರಾಜ್ಯದಿ ಮೆರೆಸಿದ ಮಹಾಚೋದ್ಯ ವಿದ್ಯೆ ಅರಿಯದಾಯಿತು ನರರಿಗೆಲ್ಲ. ಜಲ ಅಗ್ನಿ ವಾಯು ಒಂದಾಗಿ ಕಲೆತು ಚಂದಾಗಿ ಜಲ ಅಗ್ನಿ ವಾಯು ಒಂದಾಗಿ ನೆಲದಿಂದ ಗಗನಕ್ಕೆ ಮುಟ್ಟಿದಂತೆ ಕಾಂಬುದು ಚೆಲುವ ಮಧ್ಯದ ಕಂಬವು ಹೋಗಿ ಬಿಂಬವು. ಒಳಗೊಂದು ಬೇರೆ ಆಕಾರ ತಿಳ್ಕೋ ಚಮತ್ಕಾರ, ಒಳಗೊಂದು ಬೇರೆ ಆಕಾರ ದಳಗಳೊಂಬತ್ತು ಚಕ್ರ ಸುಳಿವ ಸೂತ್ರದ ದಾರದಲ್ಲಿ ಒಳಗೆ ಹೊರಗೆ ನವಕೊಳಿವೆಯು ಇದರೊಳ ಲೊಳವಿಯು. ಆಲಿಯೊಳಿಟ್ಟರಳಿ ಇಂಜಿ ಅಲ್ಯಾದವೋ ಅಂಜಿ, ಆಲಿಯೊಳಿಟ್ಟರಳಿ ಇಂಜಿ ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ ಮೂಲ ಸುಷ್ಣುಮದಲ್ಲಿ ಜೋಲುತ್ತಿರುವುದು ನಾಡಿ ಅಲ್ಲಾಯ್ತು ಕುಕ್ಕಡಿ. ಪರಬೊಮ್ಮನ ಪಟ್ಟವು ಅಲ್ಲೇ ಪ್ರಾಣವನ್ನು ಅಲ್ಲೇ ಪ್ರಾಣವನ್ನು ಮರೆತಿಟ್ಟವು. ಪರಬೊಮ್ಮನ ಪಟ್ಟವು ಧರಣಿಯಲ್ಲಿ ಶಿಶುನಾಳ ದೇವಾಂಗ ಋಷಿಯಿಂದ ನೈಸಿ ಅಚ್ಚಡ ಹೊಚ್ಚಿತು ಲೋಕವೆಲ್ಲ ಮೆಚ್ಚಿತು ಅಂಥೇಳಿ ತತ್ವಪದವನ್ನು ಬರೀತಾರೆ. ಮೊದಲಿಗೆ ನಾವು ಗಮನಿಸ್ತಕ್ಕಂಥದ್ದು, ಗಿರಣಿ ವಿಸ್ತಾರ ನೋಡಮ್ಮ, ಇದಕ್ಕೆ ಪರಾಕು ಮಾಡಮ್ಮ, ಧರಣೀಪತಿ ಮಹಾರಾಣಿ. ನಾವು ಈ ಮೊದಲ ಈ ಕವಿತೆಯನ್ನು ಭಾಗವನ್ನು ಗಮನಿಸಿದರೆ, ಗಿರಣಿ ವಿಸ್ತಾರ ನೋಡಮ್ಮ, ಇದಕ್ಕೆ ಪರಾಕು ಮಾಡಮ್ಮ, ಧರಣೀಪತಿ ಮಹಾರಾಣಿ ದೊರೆಗಳು ಕರ್ನಾಟಕ ರಾಜ್ಯದಿ ಮೆರೆಸಿದ ಮಹಾಚೋದ್ಯ ವಿದ್ಯೆ ಅರಿಯದಾಯಿತು ನರರಿಗೆಲ್ಲ. ನವನಾಗರಿಕತೆಯ ಪ್ರವೇಶವನ್ನು ಕುರಿತು ಶಿಶುನಾಳ ಶರೀಫರು ಹೇಳ್ತಾ ಇದ್ದಾರೆ. ಹಾಗಾಗಿ ಹುಬ್ಬಳ್ಳಿಯ ಹುಬ್ಬಳ್ಳಿಯ ಕಡೆ ಬಂದಂತಹ ಹತ್ತಿಯ ಗಿರಣಿಯ ಅದು ತಂದಂತಹ ಹೊಸ ಬದಲಾವಣೆಯ ಚೋದ್ಯವನ್ನು ಕುರಿತು ಇಲ್ಲಿ ಕವಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಪರಾಕು ಮಾಡಮ್ಮ, ನವನಾಗರಿಕತೆಯನ್ನು ಸ್ವಾಗತ ಮಾಡು. ಹೊಸ ನಾಗರಿಕತೆ ನಮಗೆ ತೊಂದರೆ ಮಾಡದೇ ಇದ್ದರೆ, ಅದರಿಂದ ನಮಗೆ ಸಮಸ್ಯೆ ಆಗದೇ ಇದ್ದರೆ ಅದನ್ನು ನಾವು ಸ್ವೀಕರಿಸಬಹುದು. ಹಾಗಾಗಿ ಇಲ್ಲಿ ನವನಾಗರಿಕತೆಯ ಸ್ವಾಗತ ಮಾಡ್ತಾ ಇದ್ದಾರೆ. ಯಾವುದರ ಮೂಲಕ ಅಂದರೆ ಗಿರಣಿಯ ಮೂಲಕ. ಹತ್ತಿಯ ಗಿರಣಿ ಅಂತಕ್ಕಂಥದ್ದು ಹುಬ್ಬಳ್ಳಿಯ ಭಾಗದ ಕಡೆ ಬಂದಿರತಕ್ಕಂಥದ್ದನ್ನು ಇಲ್ಲಿ ಗುರುತಿಸ್ತಾ ಇದ್ದಾರೆ. ಹಾಗಾದರೆ ಈ ಹತ್ತಿ ಗಿರಣಿಯನ್ನು ಯಾರು ತಗೊಂಡು ಬಂದರು ಹೇಳ್ತಾ ಇದ್ದಾರೆ. ಧರಣೀಪತಿ ಮಹಾರಾಣಿ ದೊರೆಗಳು ಕರ್ನಾಟಕ ರಾಜ್ಯದಿ ಮೆರೆಸಿದ ಮಹಾಚೋದ್ಯ ವಿದ್ಯೆ ಅರಿಯದಾಯಿತು ನರರಿಗೆಲ್ಲ. ಧರಣೀಪತಿ, ಭೂಮಂಡಲದ ರಾಣಿಯಾಗಿರ್ತಕ್ಕಂತಹ, ಕರುಣಾಪೂರ್ಣಳಾಗಿರ್ತಕ್ಕಂತಹ ವಿಕ್ಟೋರಿಯಾ ರಾಣಿ ಭಾರತವನ್ನು, ಬ್ರಿಟಿಷರು ಈ ಭಾರತವನ್ನು ಆಳ್ತಾ ಇದ್ದರು. ಭಾರತವಂತ ಭಾರತವನ್ನು ಆಳುವ ಸಮಯದಲ್ಲಿ ಬ್ರಿಟಿಷರ ರಾಣಿಯಾಗಿರ್ತಕ್ಕಂಥ ವಿಕ್ಟೋರಿಯಾ ರಾಣಿ ಈ ರಾಜ್ಯಕ್ಕೆ ತರಿಸಿದ ಚೋದ್ಯವಿದು ಯಾವುದು ಅಂತಂದ್ರೆ ಹತ್ತಿಗಿರಣಿ. ಹಾಗಾಗಿ ಈ ಹತ್ತಿಗಿರಣಿಯನ್ನು ತರಿಸಿರ್ತಕ್ಕಂಥವ್ರು ಯಾರು ಇಲ್ಲಿಗೆ, ಕರ್ನಾಟಕ ರಾಜ್ಯಕ್ಕೆ, ಹುಬ್ಬಳ್ಳಿಯ ಭಾಗಕ್ಕೆ ಅಂತಂದರೆ ಅಂದು ನಮ್ಮ ಭಾರತವನ್ನು ಆಳ್ತಕ್ಕಂತಹ ಬ್ರಿಟಿಷರ ರಾಣಿಯಾಗಿರುವ ವಿಕ್ಟೋರಿಯಾ ರಾಣಿ. ಹಾಗಾಗಿ ಅವಳನ್ನು ಧರಣೀಪತಿ, ಭೂಮಂಡಲದ ರಾಣಿ ಅಂಥೇಳಿ ಇಲ್ಲಿ ಗುರುತಿಸ್ತಾರೆ. ಎರಡನೇ ಪದ್ಯ ಭಾಗ ಹೀಗಿದೆ. ಜಲ ಅಗ್ನಿ ವಾಯು ಒಂದಾಗಿ ಕಲೆತು ಚೆಂದಾಗಿ, ಜಲ ಅಗ್ನಿ ವಾಯು ಒಂದಾಗಿ ನೆಲದಿಂದ ಗಗನಕ್ಕೆ ಮುಟ್ಟಿದಂತೆ ಕಾಂಬುದು ಚೆಲುವ ಮಧ್ಯದ ಕಂಬವು ಹೋಗಿ ಬಿಂಬವು. ಇಡೀ ನಮ್ಮ ದೇಹ ರಚನೆಯಾಗಿರ್ತಕ್ಕಂಥದ್ದು ಜಲ, ಅಗ್ನಿ, ವಾಯು, ಹೀಗೆ ಪಂಚಭೂತಗಳಿಂದ ಮನುಷ್ಯನ ದೇಹ ಅಂತಕ್ಕಂಥದ್ದು ರಚನೆಯಾಗಿರ್ತಕ್ಕಂಥದ್ದು. ಹಾಗೆ ಹತ್ತಿಯ ಗಿರಣಿಯ ಒಳಗೆ ಜಲ, ಅಗ್ನಿ, ವಾಯು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಜಲ, ಅಗ್ನಿ, ವಾಯುವನ್ನು ಬಳಸಿಕೊಂಡು ನೆಲದಿಂದ ಗಗನಕ್ಕೆ ಮುಟ್ಟತಕ್ಕಂತಹ ಉದ್ದನೆಯ ಕಂಬ, ನೀವು ಫ್ಯಾಕ್ಟ್ರಿಗಳ ಮೇಲೆ ಗಿರಣಿ, ಹತ್ತಿ ಗಿರಣಿಯ ಮೇಲೆ ನೀವು ಉದ್ದನೆಯ ಕಂಬವನ್ನು ನಿಲ್ಲಿಸಿರ್ತಾರೆ. ಅದರ ಮೂಲಕ ಹೊಗೆ ಅಂತಕ್ಕಂಥದ್ದು ಹೊರಗಡೆ ಹೋಗುತ್ತೆ. ಹಾಗಾಗಿ ಮನುಷ್ಯನ ದೇಹಕ್ಕೂ ಹತ್ತಿ ಗಿರಣಿಗೂ ಒಂದು ಸಾಮ್ಯತೆಯನ್ನು ಇಲ್ಲಿ ಕವಿ ಕಲ್ಪಿಸ್ತಾ ಇದ್ದಾರೆ. ಹೇಗೆ ಈ ಮನುಷ್ಯನ ದೇಹ ಅಂತಕ್ಕಂಥದ್ದು ಜಲ, ಅಗ್ನಿ, ವಾಯುಗಳಿಂದ ರಚನೆಯಾಗಿದೆಯೋ ಹಾಗೆ ಈ ಹತ್ತಿ ಗಿರಣಿಯ ಒಳಗೂ ಕೂಡ ಜಲ, ಅಗ್ನಿ, ವಾಯು ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಇಲ್ಲಿ ಕಂಬ, ಕಂಬ ಅಂತಂದರೆ ಚಿಮಣಿ ಅಂತೇಳಿ ನಾವು ಗಮನಿಸ್ಬೋದು.
ಮುಂದಿನ ಪದ್ಯಭಾಗ ಹೀಗಿದೆ. ಒಳಗೊಂದು ಬೇರೆ ಆಕಾರ ತಿಳುಕೋ ಚಮತ್ಕಾರ, ಒಳಗೊಂದು ಬೇರೆ ಆಕಾರ ದಳಗಳೊಂಬತ್ತು ಚಕ್ರ ಸುಳಿಯುವ ಸೂತ್ರದ ದಾರದಲ್ಲಿ ಒಳಗೆ ಹೊರಗೆ ನವಕೊಳಿವೆಯ ಇದರೊಳ ಅವಿಯು ಅಂತ ಹೇಳ್ತಾರೆ. ನೋಡು, ಒಳಗೊಂದು ಆಕಾರ ಒಳಗೊಂದು ಬೇರೆ ಆಕಾರ ಅಂತಾರೆ. ಮನುಷ್ಯನ ದೇಹವನ್ನು ಮತ್ತು ಹತ್ತಿಗಿರಣಿಯನ್ನು ಸಾಮ್ಯತೆಯನ್ನು ಹೇಳ್ತಾ ಈ ಮನುಷ್ಯನೆಂಬ ಈ ದೇಹವು ನವರಂಧ್ರಗಳಿಂದ ರಚನೆಯಾಗಿರ್ತಕ್ಕಂಥದ್ದು. ಹಾಗೆ ಹತ್ತಿಯ ಗಿರಣಿಯಲ್ಲಿಯೂ ಕೂಡ ನವದಳಗಳನ್ನು ನವರಂಧ್ರಗಳನ್ನು ಬಳಸಿಕೊಂಡು ಆ ಚಕ್ರದ ಸುಳಿಗಳು ಒಂಬತ್ತು ರೀತಿಯ ಹತ್ತಿಯನ್ನು ಉಂಡೆ ಮಾಡುವ ಒಂಬತ್ತು ದಳಗಳನ್ನು ಬಳಸಿಕೊಂಡು ದಾರವನ್ನು ಸುತ್ತುವ ಹಾಗೆ ಹೇಗೆ ಅಲ್ಲಿ ರೆಡಿಯಾಗ್ತವೋ ಆ ಕೊಳವೆಗಳಲ್ಲಿ, ಹಾಗೆ ಈ ನಮ್ಮ ದೇಹವೂ ಕೂಡ ನವರಂಧ್ರಗಳಿಂದ ರಚನೆಯಾಗಿರ್ತಕ್ಕಂಥದ್ದು. ಎರಡು ಕಣ್ಣುಗಳು, ಎರಡು ಕಿವಿಗಳು, ಬಾಯಿ, ಜನನೇಂದ್ರಿಯ, ಗುದದ್ವಾರ, ಒಂಬತ್ತು ನವರಂಧ್ರಗಳು ಮನುಷ್ಯನಿಗೆ ಹೇಗಿದೆಯೋ, ಮೂಗಿನ ಎರಡು ಒಳ್ಳೆಗಳು, ಹಾಗೆ ಆ ಹತ್ತಿಯ ಗಿರಣಿಯಲ್ಲಿಯೂ ಕೂಡ ನಾವು ಒಂಬತ್ತು ದಳಗಳನ್ನು ನೋಡ್ತೇವೆ. ಚಕ್ರದ ರೂಪದಲ್ಲಿ ಅವು ದಾರಗಳನ್ನು ಸುತ್ತಿಕೊಳ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ನವಕೊಳವೆ, ಲಾಳಿ, ಲಾಳಿಯ ರೂಪದಲ್ಲಿರ್ತಕ್ಕಂತಹ ನೀವು ಹತ್ತಿಯನ್ನು ಸುತ್ತತಕ್ಕಂತಹ ಒಂದು ಚಿತ್ರಣ ಅಂತಕ್ಕಂಥದ್ದು ನೀವು ಹತ್ತಿ ಗಿರಣಿಯಲ್ಲಿ ನೋಡ್ತೀರಾ. ಆ ಹತ್ತಿ ಗಿರಣಿಯ ಒಳಗೆ ಈ ರೀತಿಯಲ್ಲಿ ಹತ್ತಿಯನ್ನು ಬೇರ್ಪಡಿಸಿ ಅದರ ಕಸವನ್ನು, ಅದರ ಬೀಜವನ್ನು, ಹತ್ತಿಯನ್ನು ಬೇರ್ಪಡಿಸಿ ಹೇಗೆ ನೂಲನ್ನು ನವದಳಗಳ ನವದಳಗಳನ್ನು ಬಳಸಿಕೊಂಡು ಚಕ್ರಗಳ ಮೂಲಕ ಲಾಳಿಗೆ ಸುತ್ತುತ್ತಾರೋ ಹಾಗೆ ನಮ್ಮ ದೇಹವೂ ಕೂಡ ನವರಂಧ್ರಗಳಿಂದ ರಚನೆಯಾಗಿರ್ತಕ್ಕಂಥದ್ದು. ಹಾಗಾಗಿ ಎರಡರ ಚಮತ್ಕಾರವನ್ನು, ಮನುಷ್ಯನ ದೇಹಕ್ಕೂ ಹತ್ತಿಯ ಗಿರಣಕ್ಕಿರ್ತಕ್ಕಂಥ ಚಮತ್ಕಾರವನ್ನು ಮತ್ತು ಅವೆರಡ ಅವೆರಡಕ್ಕೂ ಇರ್ತಕ್ಕಂಥ ಸಾಮ್ಯತೆಯನ್ನು ಕುರಿತು ಇಲ್ಲಿ ಶಿಶುನಾಳ ಶರೀಫರು ಮಾತಾಡ್ತಾ ಇದ್ದಾರೆ. ಮುಂದಿನ ಭಾಗ ಹೀಗಿದೆ. ಆಲಿಯೊಲಿಟ್ಟರಳಿ ಇಂಜಿ ಅಲ್ಯಾದವೋ ಅಂಜಿ, ಆಲಿಯೊಲಿಟ್ಟರಳಿ ಇಂಜಿ ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ ಮೂಲ ಸುಷ್ಣುಮದಲ್ಲಿ ಜೋಲುತ್ತಿರುವುದು ನಾಡಿ ಅಲ್ಲಾಯ್ತು ಕುಕ್ಕಡಿ ಅಂತ ಹೇಳ್ತಾರೆ. ಆಲಿ ಹತ್ತಿಯನ್ನು ಸಂಗ್ರಹಿಸ್ತಕ್ಕಂತಹ ಒಂದು ಯಂತ್ರ. ಆ ಯಂತ್ರದ ಒಳಗೆ ಹತ್ತಿಯನ್ನು ಸಂಗ್ರಹಿಸಿದಾದ ಮೇಲೆ ಆ ಯಂತ್ರದ ಒಳಗೆ ಏನನ್ನು ಸಂಗ್ರಹಿಸ್ತಾರೆ ನೋಡಿ ಹೇಳ್ತಾನೆ. ಆಲಿಯೊಲಿಟ್ಟರಳಿ, ಅರಳಿ ಅಂತಂದರೆ ಹತ್ತಿ. ಆಲಿ ಒಂದು ಯಂತ್ರದ ಒಂದು ಬಾಕ್ಸ್, ಆ ಬಾಕ್ಸಿನ ಒಳಗಡೆಗೆ ಹತ್ತಿಯನ್ನು ತುಂಬಿದರೆ ಆ ಹತ್ತಿಯನ್ನು ಆ ಯಂತ್ರವು ಏನು ಮಾಡ್ತಾ ಇದೆ ಅಂತಂದರೆ ಇಂಜಿ, ಹತ್ತಿಯನ್ನು ಇಂಚ ಇಂಜುವ ಕೆಲಸವನ್ನು ಹತ್ತಿಯ ಗಿರಣಿಯಲ್ಲಿ ಮಾಡ್ತಕ್ಕಂಥದ್ದನ್ನು ನೋಡ್ಬೋದು. ಧೂಳನ್ನು, ಅದರಲ್ಲಿರ್ತಕ್ಕಂಥ ಬೀಜವನ್ನು, ಕಸಕಡ್ಡಿಗಳನ್ನು ತೆಗೆದುಹಾಕಿ ಹತ್ತಿಯನ್ನು ನಿಧಾನವಾಗಿ ಏನು ಮಾಡ್ತಾ ಇದ್ದಾವೆ, ಬಿಡಿಸ್ತಾ ಇದ್ದಾವೆ. ಅಲ್ಯಾದವೋ ಹಂಜಿ, ಹಾಗಾಗಿ ಅಲ್ಲಿ ಶುದ್ಧವಾಗಿರ್ತಕ್ಕಂತಹ ಹತ್ತಿ ಅಂತಕ್ಕಂಥದ್ದು ಒಂದು ಕಡೆ, ಉಳಿದ ಕಸಕಡ್ಡಿ ಬೀಜಗಳು ಮತ್ತೊಂದು ಕಡೆ ಹೋಗ್ತಾ ಇದೆ. ಆಲಿಯುಳಿಟ್ಟರಳಿ ಇಂಜಿ ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ. ಯಾವ ರೀತಿಯಲ್ಲಿ ಹತ್ತಿ ಗಿರಣಿಯ ಒಳಗೆ, ಯಂತ್ರದ ಒಳಗೆ ಹಾಕಿದ ಹತ್ತಿಯು ಹಿಂಜಿ ಹೇಗೆ ಅದರಲ್ಲಿರುವ ಕಸಕಡ್ಡಿಗಳು ಮತ್ತು ಶುದ್ಧವಾದ ಹತ್ತಿಯು ಬೇರ್ಪಡುವುದೋ ಹಾಗೆ ನಮ್ಮ ದೇಹವನ್ನು ಕೂಡ ಏನು ಮಾಡ್ತಿದ್ದಾರೆ, ಇಲ್ಲಿ ಹೋಲಿಕೆಯನ್ನು ಮಾಡ್ತಿದ್ದಾರೆ. ಗಾಲಿಯೊಂದರ ಮೇಲೆ ಬ್ರಹ್ಮದ ಕೀಲ ಮೂಲ ಶುಷ್ಣುಮದಲ್ಲಿ ಜೋಲುತ್ತಿರುವುದು ನಾಡಿ ಅಲ್ಲಾಯ್ತು ಕುಕ್ಕಡಿ. ಶುಷ್ಣುಮ ನಾಡಿ, ರಕ್ತದ ನಾಡಿ. ಕುಕ್ಕಡಿ ಅಂತಂದರೆ ನೂಲುವ ಉಂಡೆ ಅಥವಾ ನೂಲಿನ ಅಳತೆ ಅಂತೇಳಿ ಕರಿತೀವಿ. ಹೇಗೆ ಇಡೀ ಮನುಷ್ಯನ ದೇಹ ಚೈತನ್ಯಶೀಲವಾಗಿರಬೇಕು ಅಂತಂದರೆ ಅಡಿಯಿಂದ ಮುಡಿಯೋವರೆಗೂ ಕೂಡ ರಕ್ತ ಸಂಚಾರ ಅಂತಕ್ಕಂಥದ್ದು ಸುಗಮವಾಗಬೇಕು. ಹಾಗಾಗಿ ಇಡೀ ಮನುಷ್ಯನ ದೇಹಕ್ಕೆ ಇಂಡ, ಪಿಂಗಳ, ಸುಷ್ಣುಮ ಅಂತಕ್ಕಂಥ ಪ್ರಮುಖ ನಾಡಿಗಳು ರಕ್ತ ಸಂಚಾರವನ್ನು ಮಾಡ್ತವೆ. ಹಾಗಾಗಿ ಹೇಗೆ ಇಡೀ ನಮ್ಮ ದೇಹಕ್ಕೆ ನರಗಳ ಮೂಲಕ ರಕ್ತ ಸಂಚಾರವಾಗುವುದೋ ಹಾಗೆಯೇ ಹತ್ತಿ ಗಿರಣಿಯ ಒಳಗೂ ಕೂಡ ಹತ್ತಿಯನ್ನು ಅದರ ಧೂಳನ್ನು, ಅದರ ಬೀಜಗಳನ್ನು, ಕಸಕಡ್ಡಿಯನ್ನು ಬೇರ್ಪಡಿಸಿ ಶುದ್ಧವಾದ ಹತ್ತಿಯನ್ನು ಹೇಗೆ ಫ್ಯಾಕ್ಟ್ರಿಯಲ್ಲಿ, ಕಾರ್ಖಾನೆಗಳಲ್ಲಿ ತಯಾರಾಗುವುದೋ ಹಾಗೆ ನಮ್ಮ ದೇಹದಲ್ಲೂ ಕೂಡ ರಕ್ತ ಸಂಚಾರ ಅಂತಕ್ಕಂಥದ್ದು ಆಗುತ್ತೆ ಅಂತೇಳಿ ಹೋಲಿಕೆಯನ್ನು ಕೊಡ್ತಾರೆ. ಕೊನೆಯ ಭಾಗ ಹೀಗಿದೆ. ಪರಬೊಮ್ಮನ ಪಟ್ಟವು ಅಲ್ಲೇ ಪ್ರಾಣವನ್ನು ಮರೆತಿಟ್ಟವು, ಪರಬೊಮ್ಮನ ಪಟ್ಟವು ಧರಣಿಯಲ್ಲಿ ಶಿಶುನಾಳ ದೇವಾಂಗ ಋಷಿಯಿಂದ ನೈಸಿ ಹಚ್ಚಡ ಹೊಚ್ಚಿತು, ಲೋಕವೆಲ್ಲ ಮೆಚ್ಚಿತು ಅಂತೇಳಿ ಹೇಳ್ತಾರೆ. ಹೇಗೆ ಸೃಷ್ಟಿಯ ಮೂಲಕರ್ತನಾಗಿರ್ತಕ್ಕಂತಹ ಬ್ರಹ್ಮ ಹೇಗೆ ನಮ್ಮನ್ನು ಸೃಷ್ಟಿಯನ್ನು ಮಾಡ್ತಾನೋ, ಹೇಗೆ ಈ ದೇಹದ ಒಳಗೆ ಪ್ರಾಣವೆನ್ನುವ ಚೈತನ್ಯವನ್ನು ಇಡ್ತಾನೋ, ಹಾಗೆ ಈ ಭೂಮಿಯಲ್ಲಿ ಶಿಶುನಾಳ ದೇವಾಂಗ ಋಷಿ ಅಂತೇಳಿ ಕರೀತಾರೆ. ಶಿಶುನಾಳ ದೇವಾಂಗ ಋಷಿ ಅಂದರೆ ನೇಕಾರ. ನೇಕಾರಿಕೆ ಮಾಡ್ತಕ್ಕಂಥವನು ನೂಲನ್ನು ಬಳಸಿಕೊಂಡು ಹಚ್ಚಡ ಅಂದರೆ ಹೊದಿಕೆಯನ್ನು, ಒಂದು ಸುಂದರವಾದ ಬಟ್ಟೆಯನ್ನು ಏನು ಮಾಡ್ತಾನೆ ಅವನು ನೇಯ್ತಾನೆ. ಈ ನೇಯ್ದಿರ್ತಕ್ಕಂತಹ ಈ ಹೊದಿಕೆಯನ್ನು, ಈ ಬಟ್ಟೆಯನ್ನು ಇಡೀ ಜಗತ್ತು ಅಂತಕ್ಕಂಥದ್ದು ಮೆಚ್ಚಿಕೊಳ್ಳುತ್ತದೆ, ಇಷ್ಟಪಡುತ್ತಾರೆ. ಹೇಗೆ ಈ ಮನುಷ್ಯ ದೇಹವನ್ನು, ಅದರಲ್ಲಿ ಪ್ರಾಣದ ಚೈತನ್ಯವನ್ನು ಬ್ರಹ್ಮ ಸೃಷ್ಟಿಸ್ತಾನೋ, ಹೇಗೆ ಪ್ರಾಣವನ್ನು ಇಡ್ತಾನೋ, ಹಾಗೆ ಇಲ್ಲಿ ನೇಕಾರನಾಗಿರ್ತಕ್ಕಂಥವನು ನೂಲನ್ನು ಬಳಸಿ ಸುಂದರವಾದ ಹಚ್ಚಡವನ್ನು, ಹೊದಿಕೆಯನ್ನು ಸೃಷ್ಟಿ ಮಾಡಿ ಲೋಕದ ಜನರು ಮೆಚ್ಚುವ ಹಾಗೆ ಅದನ್ನು ಏನು ಮಾಡ್ತಾನೆ, ಅವರಿಗೆ ಕೊಡ್ತಾನೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಶರೀಫರು ದಿನನಿತ್ಯ ನಮ್ಮ ಜೀವನದ ಸುತ್ತಮುತ್ತ ನಡೆ ನಡೀತಕ್ಕಂಥ ಘಟನೆಗಳನ್ನೇ ಅವರು ವಸ್ತುವನ್ನಾಗಿ ಬಳಸ್ಕೊಳ್ತಕ್ಕಂಥದ್ದನ್ನು ನಾವು ಅವರ ತತ್ವಪದಗಳಲ್ಲಿ ಗಮನಿಸ್ಬೋದು. ಹುಬ್ಬಳ್ಳಿಯಲ್ಲಿ ಬಂದಿರತಕ್ಕಂತಹ ಇಂಜುವ ಹತ್ತಿ ಗಿರಣಿಯ ಅವರ ಮೇಲೆ ಮೂಡಿದಂತಹ ಪ್ರಭಾವವನ್ನು ಸಖಿಗೆ ಹೇಳುವ ಹಾಗೆ, ಶರಣಿಗೆ ಹೇಳುವ ಹಾಗೆ ಇಲ್ಲಿ ವರ್ಣಿಸ್ತಾ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಶರೀಫರು ಇಂತಹ ಹತ್ತಿ ಗಿರಣಿಗಳನ್ನು ತಂದವರು ಯಾರು ಅಂದರೆ ಧರಣೀಪತಿಯಾದ ಭೂಮಂಡಲದ ರಾಣಿಯಾದ ಕರುಣಾಪೂರ್ಣಳಾಗಿರ್ತಕ್ಕಂಥ ವಿಕ್ಟೋರಿಯಾ ರಾಣಿ. ಆಗ ಭಾರತವನ್ನು ಬ್ರಿಟಿಷರು ಆಳ್ತಾ ಇದ್ದರು. ಹಾಗಾಗಿ ಅವರು ತಂದಿರತಕ್ಕಂತಹ ಘನ ಚೋದ್ಯವಿದು ಅಂಥೇಳಿ ವರ್ಣಿಸ್ತಾರೆ. ಹಾಗಾಗಿ ಗೆಳತಿಗೆ ವಿಷಯವೊಂದನ್ನು ಬಣ್ಣಿಸುವ ರೀತಿಯಲ್ಲಿ ಆರಂಭಗೊಳ್ಳತಕ್ಕಂತಹ ಈ ಗೀತೆಯು ಕಂಡುಬರುತ್ತೆ. ಆಧುನಿಕ ಕಾಲದ ಯಂತ್ರಗಳ ಕಾರ್ಯವೈಖರ್ಯವು, ಅವುಗಳ ನಾಜೂಕುತನ, ಅವುಗಳ ತಂತ್ರಗಾರಿಕೆ ಮತ್ತು ಅಭಿವೃದ್ಧಿಯ ಓಟ ಇವೆಲ್ಲವೂ ಕೂಡ ಈ ಪದ್ಯದ ಹಿನ್ನೆಲೆಯಲ್ಲಿ ನಾವು ಗ್ರಹಿಸ್ಬೋದು. ಗಿರಣಿಯು ಚಲಿಸುವ ರೀತಿ, ಚೈತನ್ಯ, ಚಮತ್ಕಾರಗಳನ್ನು ಸಖಿಯೊಂದಿಗೆ ಹಂಚಿಕೊಳ್ಳುವ ಹಾಗೆ ತಮ್ಮ ತಮಗೆ ತಮ್ಮ ಮನಸ್ಸಿನೊಳಗೆ ಉಂಟಾದ ಆ ಭಾವನೆಗಳನ್ನು, ಆ ಬೆರಗನ್ನು ಕವಿತೆಯ ಮೂಲಕ ಕವಿ ಇಲ್ಲಿ ವ್ಯಕ್ತಪಡಿಸ್ತಾರೆ. ಜಲ, ಅಗ್ನಿ ಹಾಗೂ ವಾಯುಗಳು ಒಂದಾಗಿ ನೆಲದಿಂದ ಗಗನಕ್ಕೆ ಅವು ಮುಟ್ತಾ ಇದ್ದಾವೆ. ಅಂದರೆ ಪಂಚಭೂತಗಳು ಒಂದಾಗಿ ಜೀವಿಗೆ ರೂಪ ರೂಪವನ್ನು, ಜನ್ಮವನ್ನು ಕೊಟ್ಟಿದ್ದಾವೆ ಅನ್ನೋದು ಶರೀಫರ ಹಿಂದಿನ ಮಾತು. ಹಿಂಜಿದ ಅರಳಿಯನ್ನು ದಾರದ ಎಳೆ ಮಾಡಲು ಎರಡು ಗಾಲಿಗಳು ನಿರ್ಗುಣ ಬ್ರಹ್ಮನಿಗೆ ಇಲ್ಲಿ ಹೋಲಿಸಲಾಗಿರ ಹೋಲಿಸಲಾಗಿರ್ತಕ್ಕಂಥದ್ದು. ಪರಮಾತ್ಮನ ಅಣತಿಯ ಅಂತೆ ಪಾಲಿಸುವ ಭಕ್ತ ಜನರು ಅವನ ಕೃಪೆಯೆನ್ನುವ ಈ ಅಚ್ಚಡವನ್ನು ಹೊಚ್ಚಿಕೊಂಡು ತಮ್ಮನ್ನು ತಾವೇ ರಕ್ಷಿಸಿಕೊಳ್ಳಬೇಕೆಂಬ ಇಂಗಿತ ಈ ರೀತಿಯಾಗಿ ಗಿರಣಿಯ ಭೌತಿಕ ವರ್ಣನೆಯಿಂದ ಪ್ರಾರಂಭವಾದ ರಚನೆ ಗಿರಣಿಯನ್ನು ಮಾನವನಿಗೆ ಹೋಲಿಸಿ ಅವನ ಒಳಿತನ್ನು ಅವನಿಗೆ ನೆನಪಿಸುವುದರೊಂದಿಗೆ ಮುಕ್ತಾಯ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರ್ತೀವಿ. ಹಾಗಾಗಿ ಗಿರಣಿ ವಿಸ್ತಾರ ನೋಡಮ್ಮ ಕವಿತೆಯ ಕವಿಯ ಬಗೆಗಿನ ಮಾಹಿತಿಯನ್ನು ಗ್ರಹಿಸ್ತಾ ಗಿರಣಿ ವಿಸ್ತಾರ ನೋಡಮ್ಮ ಅಂತಕ್ಕಂಥ ಕವಿತೆಯನ್ನು ಬರೆಯೋದಕ್ಕಿರ್ತಕ್ಕಂಥ ಹಿನ್ನೆಲೆ ಏನು, ಅದರ ಪ್ರಭಾವ ಏನು, ಆ ನಂತರದಲ್ಲಿ ಗಿರಣಿ ಗಿರಣಿ ಹತ್ತಿ ಗಿರಣಿಯನ್ನು ಇಟ್ಕೊಂಡು ಮನುಷ್ಯನ ದೇಹಕ್ಕೂ ಹತ್ತಿಯ ಗಿರಣಿಗೂ ಎರಡನ್ನು ಹೋಲಿಕೆ ಮಾಡ್ತಾ ಹೇಗೆ ಶಿಶುನಾಳ ಶರೀಫರು ನಮಗೆ ಈ ಕವಿತೆಯನ್ನು ಕಟ್ಟಿಕೊಡ್ತಾರೆ ಅನ್ನೋದನ್ನು ನಾವು ಬಹಳ ಮುಖ್ಯವಾಗಿ ಪಠ್ಯಭಾಗದಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು ಕವಿ ಪರಿಚಯ, ಎರಡನೇದು ಹತ್ತಿ ಗಿರಣಿಯ ಬಗ್ಗೆ ಲೇಖಕರು ಕವಿತೆ ಬರೆಯೋದಕ್ಕೆ ಅಥವಾ ತತ್ವಪದ ಬರೆಯೋದಕ್ಕೆ ಇದ್ದಿದ್ದ ಕಾರಣ, ಅದರ ಹಿನ್ನೆಲೆ, ಆ ನಂತರದಲ್ಲಿ ಹತ್ತಿಯ ಗಿರಣಿಗೂ ಮತ್ತು ಮನುಷ್ಯನನ್ನು ಹೋಲಿಕೆ ಮಾಡಿ ಯಾವ ರೀತಿಯಲ್ಲಿ ಅವರು ಕವಿತೆಯನ್ನು ಬರೆದಿದ್ದಾರೆ, ತತ್ವಪದವನ್ನು ಬರೆದಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗ್ರಹಿಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.